ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೇನೆ. ಸೊ ಅವ್ರು ಪತ್ರೊಡೆ ಮಾಡಲಿಕ್ಕೆ ರೆಡಿ ಮಾಡಿದ್ದಾರೆ, ಆಲ್ರೆಡಿ ರೆಡಿ ಮಾಡಿದ್ದಾರೆ. ಬನ್ನಿ ಯಾವ ರೀತಿ ಮಾಡೋದು ಅಂತೇಳಿ ನೋಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಹೋಗುವ. ಮೊದಲಿಗೆ ಪತ್ರೊಡೆ ಮಾಡಲಿಕ್ಕೆ ಹಿಟ್ಟನ್ನು ರುಬ್ಕೊಳ್ಬೇಕಾಗ್ತದೆ. ಅದಕ್ಕೆ ಇಲ್ಲಿ ಒಂದು ಮಿಕ್ಸಿ ಜಾರಲ್ಲಿ 8ರಿಂದ 10 ಬ್ಯಾಡಿಗೆ ಮೆಣಸು ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ ಮತ್ತು ಅರ್ಧ ತೆಂಗಿನಕಾಯಿ ತಗೊಂಡಿದ್ದಾರೆ. ಅಂದರೆ ತೆಂಗಿನಕಾಯಿ ತುರಿ. ನೀವು ಸಣ್ಣದು ತಗೊಳ್ಳೋದಾದರೆ ಒಂದು ಫುಲ್ ತಗೊಳ್ಬೋದು. ಮತ್ತು ಒಂದು ಸಣ್ಣ ಸೈಜ್ ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು ಮತ್ತು ಬಾದಾಮಿ ಸೈಜಷ್ಟು ಹಿಂಗನ್ನು ತಗೊಂಡಿದ್ದಾರೆ. ಅದನ್ನು ಸ್ವಲ್ಪ ನೀರು ಹಾಕಿ ಜರ್ಜರಿಯಾಗಿ ಕಡಿದುಕೊಂಡು ಬರಬೇಕು. ನೋಡಿ, ಇಷ್ಟು ಜರಿ ಜರಿಯಾಗಿ ಗ್ರೈಂಡ್ ಮಾಡಿದರೆ ಸಾಕು. ಈಗ ಇದಕ್ಕೆ ಬೆಳ್ತಿಗೆ ಅಕ್ಕಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಇದನ್ನು ಅವರು 3ರಿಂದ 4 ಗಂಟೆ ನೀರಲ್ಲಿ ನೆನೆಸಿಟ್ಕೊಂಡಿದ್ದಾರೆ. ಒಂದು 1/4 kg ಅಷ್ಟು ತಗೊಂಡಿದ್ದಾರೆ ಇಲ್ಲಿ. ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಅಂದರೆ ಗ್ರೈಂಡ್ ಮಾಡುವಾಗ ತುಂಬ ಜಾಸ್ತಿ ತೆಳುವಾಗಿ ಸಹ ಮಾಡಬಾರ್ದು, ಅಥವಾ ನಿಮಗೆ ಅಂದರೆ ಜಾಸ್ತಿ ಜರ್ಜರಿ ಕೂಡ ಮಾಡಬಾರ್ದು. ಮೀಡಿಯಮಲ್ಲಿ ಮಾಡ್ಕೊಳ್ಬೇಕಾಗ್ತದೆ. ಸ್ವಲ್ಪ ಸ್ವಲ್ಪ ಹಾಕ್ತಾ ಗ್ರೈಂಡ್ ಮಾಡ್ಕೊಂಡು ಬಂದರೆ ಆಯಿತು. ನೋಡಿ, ಈ ಹದಕ್ಕೆ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಕೊನೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ನಾವಿಲ್ಲಿ ಕಲ್ಲುಪ್ಪು ತಗೊಂಡಿದ್ದೇವೆ, ನೀವು ಹುಡಿ ಉಪ್ಪು ಬೇಕಾದರೆ ಹಾಕ್ಕೊಳ್ಬೋದು. ಈಗ ಇಲ್ಲಿ ಎಲೆಯನ್ನು ರೆಡಿ ಮಾಡ್ಕೊಂಡಿದ್ದಾರೆ ಅವರು. ಇದು ಆಲ್ರೆಡಿ ಕರೆಕ್ಟಾಗಿ ಎಲ್ಲ ತೊಳೆದು, ಅಂದರೆ ಹಿಂದಗಡೆ ನಾರಿರ್ತದೆ, ಅದನ್ನು ಕೂಡ ತೆಗೆದು ರೆಡಿ ಮಾಡಿಟ್ಕೊಂಡಿದ್ದಾರೆ. ಇದಕ್ಕೆ ಊರಿದ್ದು ಕೆಸುವಿನ ಎಲೆ ಅಂತೇಳಿ ಹೇಳ್ತಾರೆ. ಈಗ ಇದನ್ನು ಒಂದೊಂದಾಗಿ ಇಟ್ಟು ಅದರ ಮೇಲೆ ನಾವು ಗ್ರೈಂಡ್ ಮಾಡಿದ ಪೇಸ್ಟನ್ನು ಹಚ್ತಾ ಬಂದರೆ ಆಯಿತು. ನೋಡಿ, ಈಗ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೀವು ಎಲೆಯನ್ನು ಇಡುವಾಗ ಸ್ವಲ್ಪ ದೊಡ್ಡ ಸೈಜಿದ್ದು ಎಲೆಯನ್ನು ಫಸ್ಟಿಗೆ ಇಡಬೇಕು. ಮತ್ತು ಎಲೆಯ ಹಿಂಭಾಗಕ್ಕೆ ಹಚ್ಚಲಿಕ್ಕೆ, ಅಂದರೆ ಮುಂಭಾಗಕ್ಕೆ ಅಲ್ಲ ಹಚ್ಚಲಿಕ್ಕೆ, ಅದನ್ನು ಮಗುಚಿ ಹಾಕಿ ಹಿಂದೆ ಸೈಡಲ್ಲಿ ಹಚ್ಚಬೇಕು. ನೀವು ಹಚ್ಚಬೇಕಾದ್ರೂ ಸ್ವಲ್ಪ ತೆಳುವಲ್ಲಿ ಹಚ್ಚಬೇಕು, ಅಂದರೆ ತುಂಬ ದಪ್ಪ ಮಾಡಿ ಹಚ್ಚಬಾರ್ದು. ತೆಳುವಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಹಚ್ತಾ ಬರಬೇಕು. ಒಂದು ಎಲೆಗೆ ಫುಲ್ ಹಚ್ಚಿ ಆಯಿತು. ಈಗ ಅದರ ಮೇಲೆ ಸ್ವಲ್ಪ ಸಣ್ಣ ಎಲೆಯನ್ನು ಇಡಬೇಕು. ಸಣ್ಣ ಎಲೆಯನ್ನಿಟ್ಟು ಅದರ ಮೇಲೆ ನೋಡಿ ಈ ರೀತಿ ಹಚ್ತಾ ಬಂದರೆ ಆಯಿತು. ಅದು ಹಚ್ಚಿ ಆದಮೇಲೆ ಅದರ ಈ ಸೈಡ್, ಅಂದರೆ ಇನ್ನೊಂದು ಬದಿ ಇರ್ತದಲ್ಲ, ಇನ್ನೊಂದು ಬದಿ ಇನ್ನೊಂದು ಎಲೆಯನ್ನಿಟ್ಟು ಹಚ್ತಾ ಬಂದರೆ ಆಯಿತು. ನೀವು ಅಡಿಯಲ್ಲಿ ಇಡಬೇಕಾದ್ರೆ ಸ್ವಲ್ಪ ದೊಡ್ಡ ಎಲೆ ತಗೊಂಡು ಮತ್ತು ಮೇಲ್ಗಡೆ ಸಣ್ಣ ಸಣ್ಣದ ಎಲೆಯನ್ನು ಹಚ್ತಾ ಬಂದರೆ ಆಯಿತು. ನೀವು ಕೊನೆಗೆ ಅಂದರೆ ಮಾಡಬೇಕಾದ್ರೆ ಒಂದೇ ಸೈಡ್ ದಪ್ಪ ಇರ್ಬೋದು, ಎಲ್ಲ ಕಡೆ ಸಮಾನವಾಗಿ ಇಟ್ಕೊಂಡು ಬಂದರೆ ಆಯಿತು.
ನೋಡಿ, ಇದರಲ್ಲಿ ಒಂದು 4ರಿಂದ 5 ಎಲೆ ಇಟ್ಟಿದ್ದಾರೆ. ನೋಡಿ, ಈಗ ಒಂದು ರೋಲ್ ಮಾಡಲಿಕ್ಕೆ ಇದು ರೆಡಿ ಆಯಿತು. ಅದು ರೆಡಿ ಆದಮೇಲೆ ಒಂದು ಸೈಡ್ ಫೋಲ್ಡ್ ಮಾಡಬೇಕು ಸ್ವಲ್ಪ, ಅದರ ಮೇಲೆ ಕೂಡ ಗ್ರೈಂಡ್ ಮಾಡಿದ ಪೇಸ್ಟ್ ಹಚ್ಚಬೇಕು. ಮತ್ತು ಇನ್ನೊಂದು ಸೈಡ್ ಫೋಲ್ಡ್ ಮಾಡಿ, ಇಲ್ಲಿ ತೋರಿಸಿರೋ ಹಾಗೆ ಇನ್ನೊಂದು ಸೈಡ್ ಕೂಡ ನೀವು ಪೇಸ್ಟ್ ಹಚ್ಕೊಳ್ಬೇಕು. ಒಂದು ವೇಳೆ ನೀವು ದಪ್ಪ ಹಚ್ಚಿದರೆ ಈಗ ಫೋಲ್ಡ್ ಮಾಡುವಾಗ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ಸ್ವಲ್ಪ ತೆಳುವಾಗಿ ಹಚ್ಚಿ ಈ ಥರ ರೋಲ್ ಮಾಡಿಕೊಂಡ್ರೆ ಆಯಿತು. ಈಗ ಒಂದು ರೋಲ್ ರೆಡಿ ಆಗಿದೆ. ಈಗ ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ. ಇದನ್ನು ಕೂಡ ಒಂದರ ಮೇಲೆ ಒಂದಿಟ್ಟು ಹಚ್ಕೊಂಡು ಬಂದರೆ ಆಯಿತು. ನಿಮಗೆ ಇದೇ ಎಲೆಯಲ್ಲಿ ತುಂಬ ವೆರೈಟಿ ಮಾಡ್ಬೋದು. ನಾನು ನಿಮಗೆ ಇಲ್ಲಿ ತೋರಿಸಿದ್ದು ಒಂದು ವೆರೈಟಿ, ಇದರಲ್ಲಿ ಬೇರೆ ಬೇರೆ ಟೈಪ್ ಕೂಡ ಮಾಡಲಿಕ್ಕಾಗ್ತದೆ. ನೋಡಿ, ಈಗ ಎಲ್ಲ ರೋಲ್ ಮಾಡಿ ರೆಡಿ ಆಗಿದೆ. ಇವಾಗ ಇದನ್ನು ಬೇಯಲಿಕ್ಕಿಡಬೇಕು ಸ್ಟೀಮಲ್ಲಿ. ಆಲ್ರೆಡಿ ಅಂದರೆ ಇದನ್ನೊಂದು 20ರಿಂದ 25 ನಿಮಿಷ ನೀವು ಬೇಯಿಸ್ಕೊಳ್ಬೇಕಾಗ್ತದೆ. ಈಗ ಬೇಯಲಿಕ್ಕಿಟ್ಟು 20ರಿಂದ 25 ನಿಮಿಷ ಆಯಿತು. ಇವಾಗ ಇದು ರೆಡಿ ಆಗಿದೆ. ಇವಾಗ ಇದು ಓಪನ್ ಮಾಡಿ ನೋಡುವ ಯಾವ ರೀತಿ ಆಗಿದೆ ಅಂತೇಳಿ. ನೋಡಿ, ಈ ರೀತಿ ಬಂದಿದೆ. ಇವಾಗ ಇದು ರೆಡಿ ಆಗಿದೆ. ಇದನ್ನು ನಾವು ಸರ್ವ್ ಮಾಡ್ಕೊಳ್ಳುವ. ಈಗ ನೋಡಿ, ಪತ್ರೊಡೆ ರೆಡಿ ಆಗಿದೆ. ಇದನ್ನು ಸರ್ವ್ ಮಾಡ್ಕೊಳ್ಳುವ. ಸರ್ವ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಇದನ್ನು ಕಟ್ ಮಾಡಿ, ಅಂದರೆ ತೆಂಗಿನ ಎಣ್ಣೆಯನ್ನು ಹಾಕಿ ನೀವು ಕಾವಲಿಯಲ್ಲಿ ಕಾಯಿಸಿ ಕೂಡ ತಿನ್ಬೋದು ಅಥವಾ ಹಾಗೆ ತಿನ್ಬೋದು. ನೋಡಿ, ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೇವೆ. ಇದು ಸ್ವಲ್ಪ ತಣ್ಣಗಾದರೆ ಒಳ್ಳೆಯದು. ಈಗ ಬಿಸಿ ಬಿಸಿ ಇದೆ, ಸೊ ಸ್ವಲ್ಪ ಕಟ್ ಮಾಡಲಿಕ್ಕೆ ಕಷ್ಟ. ಕಟ್ ಮಾಡ್ಕೊಳ್ತಾ ಇದ್ದೇವೆ. ಕಟ್ ಮಾಡಿ ಆದಮೇಲೆ ಈಗ ಕಾವಲಿಯಲ್ಲಿ ಹಾಕಿ ಕಾಯಿಸ್ತಾ ಇದ್ದೇವೆ ತೆಂಗಿನ ಎಣ್ಣೆಯನ್ನು ಹಾಕಿ. ನೀವು ಹಾಗೆ ತಿನ್ನೋದಾದರೆ ಹಾಗೆ ತಿನ್ಬೋದು, ಬಟ್ ಹೀಗೆ ಕಾಯಿಸಿ ತಿನ್ನೋದ್ರಿಂದ ಸ್ವಲ್ಪ ಟೇಸ್ಟಾಗಿ ಬರ್ತದೆ. ಈಗ ಇದು ರೆಡಿಯಾಗಿದೆ ನೋಡಿ. ಹೀಗೆ ತೆಂಗಿನ ಎಣ್ಣೆ ಹಾಕಿ ಕಾಯಿಸೋದ್ರಿಂದ ಒಂದು ತುಂಬ ಟೇಸ್ಟಾಗಿ ಬರ್ತದೆ. ಇನ್ನೊಂದು ಏನಂತ ಹೇಳಿದರೆ, ನಿಮಗೆ ಕೆಸುವಿನ ಎಲೆಯಲ್ಲಿ ಮಾಡಿದ್ರಿಂದ ಕೆಲವೊಂದು ಸಲ ತುರಿಸ್ತದೆ. ಸೊ ಹೀಗೆ ಮಾಡೋದ್ರಿಂದ ನೀವು ತಿನ್ನುವಾಗ ತುರಿಸೋದಿಲ್ಲ ಯಾವುದು. ಈಗ ರುಚಿಯಾದ ಪತ್ರೊಡೆ ತಿನ್ನಲಿಕ್ಕೆ ರೆಡಿಯಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಯಾವ ರೀತಿ ಬಂದಿದೆ ಅಂತೇಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ರಿಗೂ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. Thank you for watching. Bye, take care.